Hi hello friends, welcome back to my YouTube channel. ನಾನಿವತ್ತು ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮೂರ ಕಡೆ ಈ ಬದನೆಕಾಯಿಗೆ ಏನಂತ ಕರೀತಾರೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು 1/4 kg ಬದನೆಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ನಮ್ಮ ಕಡೆ ಮುಳ್ಳು ಬದನೆಕಾಯಿ ಅಂತ ಕರೀತಾರೆ. ಫ್ರೆಶ್ ಆಗಿರುವಂಥ ಬದನೆಕಾಯಿನ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿ. ಇದು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಯಾಕೆ ಅಂದರೆ ಎಣ್ಣೆ ಬದನೆಕಾಯಿ ಅಲ್ವಾ, ಎಣ್ಣೆ ಬದನೆಕಾಯಿ ತುಂಬಿ ಮಾಡ್ತಾರೆ ನಮ್ಮ ಕಡೆ ನೋಡಿ. ಈಗ ಒಂದು ಬದನೆಕಾಯಲ್ಲಿ ನಾನು 4 ಪೀಸ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ಯಾಕೆ ಈ ಥರ ಮಾಡ್ಕೋಬೇಕು ಅಂದರೆ ಮಸಾಲೆ ತುಂಬ್ತಾರೆ ಅಲ್ವಾ, ಅದಕ್ಕೋಸ್ಕರ ಈ ಥರ ಮಾಡ್ಕೋತಾ ಇದ್ದೀನಿ. ಹಾಗೆ ಎಷ್ಟೋ ಜನ ಬೇರೆ ಬೇರೆ ಡಿಫ್ರೆಂಟ್ ಸ್ಟೈಲಲ್ಲಿ ಎಣ್ಣೆ ಬದನೆಕಾಯಿ ಪಲ್ಯ ಮಾಡ್ತಾರೆ. ಆದರೆ ನಮ್ಮ ಕಡೆ ಈ ಥರ ಮಾಡ್ತಾರೆ ನೋಡಿ. ಉತ್ತರ ಕರ್ನಾಟಕ ಸ್ಪೆಷಲ್ ಎಣ್ಣೆಗೆ ಬದನೆಕಾಯಿ ಪಲ್ಯ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಎಷ್ಟೋ ಜನ ರುಬ್ಬಿ ಮಾಡ್ತಾರೆ, ಆದರೆ ನಮ್ಮ ಕಡೆ ಈ ಥರ ಎಲ್ಲ ಮಾಡೋದಿಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ತಾರೆ. ಅದನ್ನೇ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಇವಾಗ ಕಟ್ ಮಾಡೋದಾಯಿತು, ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆ ಕೂಡ ಹಾಕೋತಾ ಇದ್ದೀನಿ ನೋಡಿ. ಇವಾಗ ಸಾಸಿವೆ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಕರಿಬೇವು ಕೂಡ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಇದು ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೋನಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಯಾಕೆಂದರೆ ತುಂಬ ಸ್ಪೀಡಾಗಿ ಇಟ್ಟರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಬ್ರೌನ್ ಕಲರ್ ಆಗ್ತಾಯಿದೆ ಇವಾಗ. ಅದಕ್ಕೂ ಮುಂಚೆ ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇವಾಗ ನಾನು ಒಂದು 2 ಚಮಚಷ್ಟು ಖಾರ ಪುಡಿ ತೊಗೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ತೊಗೋತಾ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲೇ ತಯಾರು ಮಾಡಿದಂಥ ಅರಿಶಿಣ ಕೂಡ ತೊಗೋತಾ ಇದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಮತ್ತು ಶೇಂಗಾ ಪುಡಿ ತೊಗೋತಾ ಇದ್ದೀನಿ. ಕೆಲವೊಬ್ಬರು ಅವ್ರವ್ರ ಸ್ಟೈಲಲ್ಲಿ ಅವ್ರು ಮಾಡ್ತಾರೆ, ನಮ್ಮ ಕಡೆ ಈ ಥರ ಮಾಡ್ತಾರೆ ನೋಡಿ ಎಣ್ಣೆಗೆ ಬದನೆಕಾಯಿ ಪಲ್ಯ. ಇವಾಗ ಎಲ್ಲನೂ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಮಿಕ್ಸ್ ಮಾಡಿಕೊಂಡು ಯಾವ ರೀತಿ ತುಂಬ್ತಾ ಇದ್ದೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನೋಡಿ, ಒಂದೊಂದೇ ಬದನೆಕಾಯಿ ಒಳಗಡೆ ಮಸಾಲಾನ ತುಂಬ್ತಾ ಇದ್ದೀನಿ ನೋಡಿ. ಇಷ್ಟು ರುಚಿಯಾಗಿ ಬರುತ್ತೆ ಈ ಥರ ಮಾಡಿದ್ರೆ. ನಿಮ್ಮ ಮನೇಲಿ ಕೂಡ ಇದೇ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸುಮಾರು ಸಲ ರುಬ್ಬಿ ಮಾಡಿದ್ದೀನಿ, ಆದರೆ ಆ ಟೇಸ್ಟು ಅಷ್ಟು ಕೊಡಲ್ಲ ಅದು. ಈ ಥರ ಮಾಡಿ ನೋಡಿ. ನಮ್ಮ ಕಡೆ ನಮ್ಮ ಊರಲ್ಲಿ ಇವಾಗ ಊರಲ್ಲಿದ್ದೀನಲ್ಲ, ಊರಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಹೇಳಬೇಕು ಈ ಪಲ್ಯ ಬಗ್ಗೆ ಅಂತಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಇದು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಈವನ್ ಅನ್ನ ಜೊತೆಗೆ ಕೂಡ ನಾವು ತಿನ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನಾನೆಲ್ಲನೂ ಬದನೆಕಾಯಿ ಒಳಗಡೆ ಮಸಾಲಾನ ತುಂಬಿಕೊಂಡಿದ್ದೀನಿ. ಇವಾಗ ಸೂಪರಾಗಿ ಬರುತ್ತೆ. ನಿಮ್ಮ ಮನೇಲಿ ಕೂಡ ಮಾಡಿ ಟ್ರೈ ಮಾಡಿ ನಿಮ್ಮ ಮನೆಯವರಿಗೆ ಊಟ ಮಾಡೋಕ್ಕೆ ಕೊಡಿ, ಆವಾಗ ನಿಮಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಬ್ರೌನ್ ಕಲರ್ ಆಯಿತು ನೋಡಿ. ಇವಾಗ ನಾನು ಇದಕ್ಕೆ ಒಂದೊಂದೇ ಬದನೆಕಾಯಿನ ಹಾಕೋತಾ ಇದ್ದೀನಿ ನೋಡಿ. ಇದು ಆಲ್ಮೋಸ್ಟ್ ಆಲು ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿ ತುಂಬಾ ರುಚಿಯಾಗಿ ಬರುತ್ತೆ ಈ ಎಣ್ಣೆ ಬದನೆಕಾಯಿ ಪಲ್ಯ. ಇದು ನಮ್ಮ ಕಡೆ ಹೇಳಬೇಕು ಅಂದರೆ ಸಖತ್ ಮಾಡ್ತಾರೆ, ನಮ್ಮಮ್ಮ ಅವರೆಲ್ಲರೂ ಸಖತ್ತಾಗಿ ಮಾಡ್ತಾರೆ. ಆದರೆ ನಾವು ಇವಾಗ ಇವಾಗ ಕಲ್ತ್ಕೊಂಡ್ವಿ ಅವ್ರು ಮಾಡುವಂಥ ಸ್ಟೈಲಲ್ಲಿ. ಇವಾಗ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಒಂದು 5 ನಿಮಿಷ ಪ್ಲೇಟನ್ನ ಮುಚ್ಕೊಂಡು ಬರ್ತಾಯಿದ್ದೀನಿ ನೋಡಿ, ಮುಚ್ತಾ ಇದ್ದೀನಿ. ಇವಾಗ ನೋಡಿ ಇದು ಎಣ್ಣೆಯಲ್ಲೇ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ ಅಲ್ವಾ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ ನನಗೆ ತಿಳಿಸಿ. ದಯವಿಟ್ಟು ಯಾರೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಹೇಗೆ ಬಂತ ತಿಳಿಸಿ, ಹೇಗೆ ಬಂತು ಅಂತ ತಿಳಿಸಿ. ನೋಡಿ ಇದು ಮುಳ್ಳು ಬದನೆಕಾಯಿ ಪಲ್ಯ ಎಷ್ಟು ಟೇಸ್ಟಿ ಆಗುತ್ತೆ ಅಂದರೆ ಫ್ರೆಶ್ ಆಗಿರುವಂಥ, ಊರಲ್ಲೆಲ್ಲ ಫ್ರೆಶ್ ಆಗಿರುವಂಥ ಬದನೆಕಾಯಿ ಸಿಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಮುಳ್ಳು ಮುಳ್ಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಸ್ಪೆಷಲಿ ಈ ಬದನೆಕಾಯಿ ನಮ್ಮ ಕಡೆ ಕರೆಯೋದು ಮುಳ್ಳು ಬದನೆಕಾಯಿ ಪಲ್ಯ ಅಂತ ಕರೀತಾರೆ. ಆದರೆ ಎಲ್ಲರೂ ಬೇರೆ ಬೇರೆ ಹೇಳ್ತಾರಲ್ವ, ಅದಕ್ಕೋಸ್ಕರ ಎಣ್ಣೆ ಬದನೆಕಾಯಿ ಪಲ್ಯ ಅಂತ ಅದು ನಾನು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಇವಾಗ ಸೂಪರಾಗಿ ಬರುತ್ತೆ ರೀ. ಇವಾಗ ಇರುವಂಥ ಒಂದು ಮಿಕ್ಕಿರುವಂಥ ಮಸಾಲ ಕೂಡ ಹಾಕೋತಾ ಇದ್ದೀನಿ. ಮಸಾಲ ಅಂದರೆ ಇದ್ರಾಗ ನಾನು ಏನು ಜಸ್ಟ್ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದರಲ್ಲಿರೋದು ಶೇಂಗಾ ಪುಡಿ ಅಷ್ಟೇ. ಏನೇ ಮಾಡಲಿ ನಮ್ಮ ಕಡೆ ಶೇಂಗಾ ಪುಡಿ ಮಿಕ್ಸ್ ಮಾಡೇ ಪಲ್ಯ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವನ್ ಈ ಕಡೆ ನಮ್ಮ ಕಡೆ ತುಂಬ ಮಸಾಲೆ ಎಲ್ಲ ಯೂಸ್ ಮಾಡಲ್ಲ, ಊರ ಕಡೆ ಗೊತ್ತಲ್ವ ಹೆಂಗೆ ಮಾಡ್ತಾರಂತ ನಿಮಗೆ. ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ, ಯಾಕೆಂದರೆ ತುಂಬ ಎಣ್ಣೆಲಿ ಫ್ರೈ ಮಾಡೋಕ್ಕಾಗಲ್ವಲ್ಲ, ಚೂರೇ ಚೂರು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಬರ್ತಾಯಿದೆ ಅಲ್ವಾ, ನೋಡಿದ್ರೆ ನನಗೆ ಅನಿಸುತ್ತೆ ವಾವ್ ಎಷ್ಟು ಚೆನ್ನಾಗಾಗಿರಬೇಕು ಎಣ್ಣೆಗೆ ಬದನೆಕಾಯಿ ಪಲ್ಯ ಅಂತ ನನಗೆ ಅನಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಹಾಗೆ ಅರ್ಶಿಣ ಕೂಡ ನಾನು ನಮ್ಮ ಮನೇಲೇ ತಯಾರು ಮಾಡಿದ್ದು, ತುಂಬ ಕಲರ್ ಬರುತ್ತೆ. ಸ್ವಲ್ಪ ಹಾಕಿದ್ರೆ ಪ್ಯೂರ್ ಅರಿಶಿಣ, ಅದು ನಮ್ಮ ಅಮ್ಮನ ಮನೆಯಿಂದ ತಂದಿರೋದು ನಾನು, ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ಇದಕ್ಕೆ ಶುಂಠಿ ಪೇಸ್ಟ್ ಹಾಕೋತಾ ಇದ್ದೀನಿ ನೋಡಿ, ನಾನು ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬಾ ರುಚಿಯಾಗಿ ಘಮ ಅಂತ ಬರ್ತಾಯಿದೆ, ಘಮ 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 ಅಂತ ಇದೆ ಎಣ್ಣೆ ಬದನೆಕಾಯಿ ಪಲ್ಯ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತ ಅಂತ ತಿಳಿಸಿ ನೋಡಿ. ನಾನು ಇದರಲ್ಲಿ ಸ್ವಲ್ಪನೇ ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೀನಿ, ತುಂಬ ಏನಿಲ್ಲ. ಇದು ಎಣ್ಣೆಲೇ ಫ್ರೈ ಮಾಡಬೇಕು, ಆಲ್ಮೋಸ್ಟ್ ಅಲ್ಲೂ ಸೂಪರಾಗಿರುತ್ತೆ. ನಾನು ಯಾವುದಕ್ಕೂ ಸ್ವಲ್ಪ ಇರಲಿ ಅಂತ ನೀರು ಹಾಕಿದ್ದೀನಿ. ಅಂತೂ ಇಂತೂ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಎಣ್ಗಾಯಿ ಬದನೆಕಾಯಿ ಪಲ್ಯ ರೆಡಿ ಆಯಿತು. ನಾವಿವಾಗ ಊಟ ಮಾಡೋದಷ್ಟೇ ಬಾಕಿ ಇದೆ. ಸೂಪರಾಗಿ ಬಂತು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಎಲ್ಲರೂ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ರುಚಿಯಾಗಿ ಬರುತ್ತೆ. Thank you for watching. Take care. Bye bye.